Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಧುರ ಮಿಲನ ಭಾಗ ಎರಡು. ತನ್ನ ಬಳಿ ಇದ್ದ ಕೀನ ಮೂಲಕ ಮನೆಯೊಳಗೆ ಬಂದವನಿಗೆ ಕಂಡದ್ದು ಕುಳಿತಲ್ಲಿಯೇ ಪವಡಿಸುತ್ತಿದ್ದ ಹೆಂಡತಿಯ ಮುಖ. ಇವಳಿಗೆ ಊಟ ಮಾಡಿ ಮಲಗು ಅಂದಿದ್ದೆ, ಆದರೂ ಇಲ್ಲೇ ನಿದ್ದೆಗೆ ಜಾರಿದ್ದಾಳೆ. ಸಂಕಟವಾಗಿತ್ತು ಸಿದ್ಧಾರ್ಥ್ಗೆ. ಅಂಜು, ಅಂಜಲಿ, ಎದ್ದೇಳಮ್ಮ, ಹೋಯ್ ಮೃದುವಾಗಿ ಕೂಗಿದರೆ ಆಕೆ ಏಳುವಂತೆ ಕಾಣಲಿಲ್ಲ. ಸಿದ್ಧಾರ್ಥ್ ಅವಳ ಮುಖದ ಬಳಿ ಬಾಗಿ, ಅಂಜು, ಹೇ ಮುದ್ದುಡುಗಿ, ಹೇಳೋ ಕಿವಿಯಲ್ಲಿ ಪಿಸುಗುಟ್ಟಿದ್ದ. ಅವನ ಬಿಸಿ ಉಸಿರು ಕವಟೆಗೆ ಸೋಕುತ್ತಿದ್ದಂತೆಯೇ ಮೆಲ್ಲನೆ ಕಣ್ಣು ಬಿಟ್ಟಳು. ನಿದಿರೆಯ ಮಂಪರು ಇಳಿದಿರಲಿಲ್ಲ. ನೇತ್ರಗಳು ಆ ಕ್ಷಣಕ್ಕೆ ಮಿಲನವಾಗಿದ್ದವು. ಎಷ್ಟೊತ್ತಿನ ಮುನಿಸು, ದುಃಖ, ಹತಾಶೆಯೆಲ್ಲ ಆ ಒಂದು ನೋಟದಲ್ಲಿ ಕರಗಿತ್ತು. ಸನಿಹದಲ್ಲಿನ ಅವನ ಮುಖವನ್ನು ನೋಡಿ ಕೆಂಪಾಗಿ ಬಿಟ್ಟಳು. ನಾಚಿಕೆಯಿಂದ ತಲೆ ತಗ್ಗಿಸಿ ದೃಷ್ಟಿಯನ್ನು ಬೇರೆಡೆಗೆ ಹರಿಸಿದಳು. ಅವಳ ಲಜ್ಜೆಯನ್ನು ಗ್ರಹಿಸಿದ ಸಿದ್ಧಾರ್ಥ್, ಏನು ಮೇಡಮ್ ಅವರು ಡೈನಿಂಗ್ ಟೇಬಲನ್ನೇ ಬೆಡ್ ಮಾಡಿಕೊಂಡು ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ರಿ, ಎಷ್ಟು ಕರೆದ್ರು? ಹ್ಞೂ ಹ್ಞೂ ಹೇಳೋ ಪೈಕಿಯೇ ಅಲ್ಲ ಬಿಡಿ, ಕುಂಭಕರ್ಣಿ ಮೂಗೆಳೆದು ಕೀಟಲೆ ಮಾಡಿದ್ದ. ಅರೇ ಬರೇ ತೆರೆದ ಚಕ್ಷುಗಳನ್ನು ಉಜ್ಜಿಕೊಳ್ಳುತ್ತಾ, ಹಾ ನನ್ನನ್ನೇ ಕುಂಭಕರ್ಣಿ ಅಂತೀರಾ? ನೀವು ಬಂದಿದ್ದು ತಡವಾಗಿ, ನಿದ್ದೆ ಮಾಡೋ ಹೊತ್ತಲ್ಲಿ ಮಲಗದೆ ಇನ್ನೇನು ಮಾಡೋಕೆ ಸಾಧ್ಯ? ಹಾ ಮಾಡ್ತೀನಿ ತಡೀರಿ ನಿಮಗೆ ಎಂದು ಸುತ್ತಮುತ್ತ ನೋಡಿದಳು. ಕೈಗೆ ಸಿಕ್ಕ ಕೊಂಚ ದೊಡ್ಡ ಚಮಚವನ್ನು ಹಿಡಿದು ಅವನ ಬಳಿ ಬಂದಾಗ, ಬೇಡರಿ, ಅಯ್ಯೋ ಇಂತಹ ಆಯುಧದಿಂದ ನನ್ನ ಹತ್ಯೆ ಮಾಡೋಕೆ ಆಗಲ್ಲ ಎಂದು ಕೀಚಾಯಿಸಿದ್ದ. ಮತ್ತಷ್ಟು ರೇಗಿಸಿದ್ದನ್ನು ಕಂಡ ಅಂಜಲಿ ಈ ಬಾರಿ ಪೋರ್ಕನ್ನು ಹಿಡಿದಳು. ಓ ಅಂಜು, ಈಗ ದುರ್ಗೆ ಅವತಾರ ತಾಳಿದ್ದಾಳೆ, ದೇವರೇ ಕಾಪಾಡಪ್ಪ, ದುರ್ಗಾದೇವಿ ಶಾಂತಳಾಗು, ಶಾಂತಿ ಶಾಂತಿ ಎಂದು ಮೆಲ್ಲಗೆ ನಗುತ್ತಾ ನುಡಿದನು. ಇವನ ಆ ಮೋಹಕ ನಗುವನ್ನು ಕಂಡು ಅವನಲ್ಲಿಯೇ ಕಳೆದು ಹೋದಳು ಚೆಲುವೆ. ಕಣ್ಣು ಪಿಳುಕಿಸದೆ ಇವನನ್ನೇ ನೋಡುತ್ತಾ ನಿಂತಿದ್ದ ಮನದೆನ್ನೆಯ ಕೆನ್ನೆಯನ್ನು ಜೋರಾಗಿ ಹಿಂಡಿ ಒಡನೆಯೇ ರೂಮಿಗೂಡಲು ಮೆಟ್ಟಿಲನ್ನು ಏರಿದ. ಕೆನ್ನೆಯನ್ನು ಸವರಿಕೊಳ್ಳುತ್ತಾ, ಹಾ ಸಿದ್ದು, ಮೊದಲ ಬಾರಿಗೆ ಅವಳ ಗರಿವಿಲ್ಲದೆಯೇ ತನ್ನ ಮನದಲ್ಲಿ ಅವನಿಗೆ ಮಾಡಿದ್ದ ನಾಮಕರಣವನ್ನು ಸಿದ್ಧಾರ್ಥನ ಕರ್ಣಗಳಿಗೆ ಕೇಳಿಸುವಂತೆ ಕೂಗಿದ್ದಳು. ಒಂದು ಕ್ಷಣ ಸಿದ್ದು ಎಂಬ ಪದ ಕೇಳುತ್ತಿದ್ದಂತೆಯೇ ಗಕ್ಕನೆ ನಿಂತವನೇ ಏನಂದ್ರಿ ಎಂದು ಪ್ರಶ್ನಿಸಿದಾಗ, ಹಾ ಏನಿಲ್ಲ, ಊಟಕ್ಕೆ ಬನ್ನಿ ಹೊತ್ತಾಯ್ತು ಎಂದು ಅಡುಗೆ ಕೋಣೆಗೆ ನಡೆದಳು. ನಸುದಕ್ಕ ಅವನು ರೂಮನ್ನು ಸೇರಿದ. ಊಟವೆಲ್ಲ ಮುಗಿಸಿದ ನಂತರ ಪಾತ್ರೆಗಳನ್ನು ಸ್ವಸ್ಥಾನಕ್ಕೆ ಸೇರ್ಪಡಿಸುತ್ತಿದ್ದ ಪತ್ನಿಯ ಸಹಾಯಕ್ಕೆ ತೆರಳಿದ ಸಿದ್ಧಾರ್ಥ್, ಇರ್ಲಿ ಬಿಡಿರಿ, ನಾನು ಮಾಡ್ಕೋತೀನಿ, ನೀವು ಹೋಗಿ ಮಲ್ಕೊಳ್ಳಿ, ಸುಸ್ತಾಗಿರ್ತೀರಾ ಎಂದು ಕಾಳಜಿ ತೋರಿದಾಗ, ಪರವಾಗಿಲ್ಲ, ನೀನು ಬೆಳಗ್ಗೆಯಿಂದ ಒಬ್ಬಳೇ ಮಾಡಿ ಮಾಡಿ ದಣ್ದಿರ್ತೀಯ, ಹಾಗಾಗಿ ಪುಟ್ಟ ಸೇವೆಯಷ್ಟೇ ಎಂದು ಕಿರುನಕ್ಕು ಜಗ್ಗೊಂದರಲ್ಲಿ ನೀರನ್ನು ತುಂಬಿಸಿಕೊಂಡ. ಆಯ್ತು, ಒಮ್ಮೆ ಎಲ್ಲ ಬಂದಾಗಿದೆಯಾ ನೋಡಿ ಬಾ, ರೂಮಲ್ಲಿ ಇರ್ತೇನೆ. ಹೀಗೆ ತಿಳಿಸಿ ಮುಂದೆ ಹೋದವ ಅಂತೆಯೇ ಹಿಂದೆ ಬಂದು, ಆಗ್ಲೇ ಏನೋ ಕೂಗಿದ್ರಿ ಅಲ್ಲ, ಹೇಳಿ ಮತ್ತೊಮ್ಮೆ ಎಂದು ಕಣ್ಣೊಡೆದ. ಗಾಬರಿ ಸಂಕೋಚಗಳಿಂದ ಮಹಾಮೌನಿಯಾಗಿ ಉಳಿದಳು. ಅವಳ ಲಜ್ಜೆಯನ್ನು ಕಂಡು ತುಂಟನಗೆ ನಗುತ್ತಾ ರೂಮ್ ಸೇರಿದ. ವೀಣಾ ಅಂದು ಮನೆಯ ಅಂಗಳದಲ್ಲಿ ಮಗನ ಆಟೋಟಗಳನ್ನು ಕಣ್ತುಂಬಿಕೊಳ್ಳುತ್ತಾ, ಜೋ, ನೀವು ಇರಬೇಕಿತ್ತು ಜೋ, ನೋಡಿ ನಮ್ಮ ಚಿನ್ನು ಅಂದ್ರೆ ನಿಮ್ಮ ಮುದ್ದಿನ ಚಾರ್ಲ್ಸ್ ಈಗ ಇಷ್ಟುದ್ದ ಬೆಳೆದು ನಿಂತಿದ್ದಾನೆ. ಎಲ್ಲಿದ್ದೀರೋ ನೀವು? ಯಾಕೆ ಹೀಗೆ ಕಾಣ್ತೆ ಆದ್ರೋ ಏನೋ? ಎಲ್ಲರೂ ನೀವು ಸತ್ತೋಗಿದ್ದೀರಿ ಅಂತ ಎಷ್ಟೇ ಹೇಳಿದ್ರೂ ನಾನು ನಂಬೋದಿಲ್ಲ. ನನಗೆ ಗೊತ್ತಿದೆ, ಒಂದಲ್ಲ ಒಂದು ದಿನ ನೀವು ಬರ್ತೀರಾ ಅಂತ. ಅವಳ ಯೋಚನಾ ಲಹರಿಗೆ ಭಂಗ ತರುವಂತೆ ಫೋನ್ ಕಾಲ್ ಒಂದು ಬಂದಿತ್ತು. ಅಮೀನಾ, ಅಮೀನಾ! ಕೆಲಸದಾಕೆಯನ್ನು ಕರೆದರೂ ಏನೂ ಉತ್ತರ ಬಾರದಿದ್ದರಿಂದ ತಾನೇ ಫೋನ್ ನೋಡಲು ಒಳ ನಡೆದಳು. ಏನು ಹೆದರಿಸ್ತಾ ಇದ್ದೀರಾ? ಈ ನಿಮ್ಮ ಗೊಡ್ಡು ಬೆದರಿಕೆಗೆಲ್ಲ ಹೆದರೋಳಲ್ಲ ನಾನು. ನನ್ನ ಮಗನ ಸುದ್ದಿಗೆ ಬಂದ್ರೋ ಜೋಕೆ! ರೋಷದಿಂದ ಅಬ್ಬರಿಸಿ ಕರೆ ತುಂಡರಿಸಿದಳು. ಅದೆಷ್ಟು ಧೈರ್ಯ ಇವರಿಗೆ! ತಮ್ಮದೇ ತಪ್ಪಿಟ್ಟುಕೊಂಡು ನಮ್ಮ ವಿರುದ್ಧ ಯುದ್ಧ ಸಾರೋಕೆ ಬರ್ತಾರೆ. ಏನಿವರು ಕೇಳಿದ ಕೂಡಲೇ ಬರೆದುಕೊಡೋಕೆ ಇದೇನು ಬಿಚ್ಚಿಗೆಯ ಸ್ಥಳವೇ? ನನ್ನ ಪ್ರಾಣ ಹೋದರೂ ಸರಿಯೇ, ಅವರ ಸ್ವಾರ್ಥಕ್ಕೆ ಇದನ್ನು ನಾನೆಂದೂ ಬಿಟ್ಟುಕೊಡಲಾರೆ. ವೀಣಾಳ ಮನಸ್ಸು ರೋಲ್ ಕಾಲ್ ಮಾಡಿದ ಬೆದರಿಕೆಯನ್ನೊಡ್ಡಿದ ವ್ಯಕ್ತಿಯ ಮಾತನ್ನೇ ನೆನೆಯುತ್ತಾ ಕೋಪದಲ್ಲಿ ಬುಸುಗುಡುತ್ತಿತ್ತು. ಹೋ, ಚಾರ್ಲ್ಸ್ ಅಲ್ಲೇ ಇದ್ದಾನೆ. ಈ ಫೋನ್ ಗಲಾಟೆಯ ಮಧ್ಯೆ ಅವನಿಗೆ ಬೋರ್ಮಿಟಾ ಕೊಡೋದನ್ನೇ ಮರ್ತೆ. ಮಗನ ಆರೈಕೆಯ ನೆನಪಾಗಿ ಅವನನ್ನು ಅರಸುತ್ತಾ ಹೊರಟಳು. ಚಾರ್ಲ್ಸ್, ಪುಟ ಬಾರೋ, ಮಾಮಿ ನಿನಗೆ ನಿನ್ನಿಷ್ಟದ ಬೋರ್ಮಿಟಾ ಮತ್ತೆ ಚಾಕೋ ಕುಕ್ಕೀಸ್ ಕೊಡ್ತಾಳೆ, ಬಾರೋ ಚಿನ್ನು. ಮಗನನ್ನು ಕರೆಯುತ್ತಾ ಅಂಗಳಕ್ಕೆ ಕಾಲಿಟ್ಟಾಗ ಮಗು ಅಲ್ಲಿರ್ಲಿಲ್ಲ. ಅವನ ಆಟದ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಈಗಷ್ಟೇ ಬಂದಿದ್ದ ಬೆದರಿಕೆ ಕರೆ ವೀಣಾಳ ಸ್ಮೃತಿಯಲ್ಲಿ ಮರುಕಳಿಸಿತು. ಮಗ ಅಲ್ಲೆಲ್ಲೂ ಕಾಣದೇ ಇದ್ದಾಗ ಹೃದಯ ಒಮ್ಮೆ ದಸಕ್ಕೆಂದಿತು. ಚಾರ್ಲ್ಸ್! ಕೂಗುತ್ತಾ ಗೇಟಿನ ಬಳಿ ಓಡಿದಳು. ಮಡಿವಾಳ ಚೆಕ್ಪೋಸ್ಟ್. ಗುಡುಗು ಸಿಡಿಲಿನ ವೃಷ್ಟಿಯಾಗಿದ್ದರಿಂದ ಓಣಿಯ ದೀಪಗಳು ನಂದಿ ಹೋಗಿದ್ದವು. ಗಾಢಾಂಧಕಾರ. ಗೌತಮ್ ಅತ್ತಿಂದಿತ್ತ ಆರೈಯುತ್ತಾ ಸ್ಥಳವನ್ನು ಪರಿಶೀಲಿಸುತ್ತಿದ್ದ. ಮೊಬೈಲ್ ಟಾರ್ಚಿನ ಸಹಾಯದಿಂದ ಮೂಲೆ ಮೂಲೆಯನ್ನು ಹುಡುಕುತ್ತಿದ್ದ. ವ್ಯರ್ಥ ಅಲೆದಾಟ ಅವನದ್ದು. ಇನ್ನು ಎಲ್ಲೆಲ್ಲಿ ಹುಡುಕ್ಲಿ? ಇದೇನಾದರೂ ಸುಳ್ಳು ಕರೆಯಾಗಿದ್ದರೆ? ಆದರೆ ಆತ ಅದೆಷ್ಟು ಗಾಬರಿಯಿಂದ ಕರೆ ಮಾಡಿದ್ದ, ತನ್ನನ್ನು ರಕ್ಷಿಸಿ ಎಂದು ಕೂಗಿದ್ದನಲ್ಲ.
ಆದರೆ ಈಗ ಇಲ್ಲಿ ಒಂದು ನರಪಿಳ್ಳೆಯ ಕುರುವೂ ಇಲ್ಲವಲ್ಲ. ನಾ ಬಂದದ್ದು ತಡವಾಯಿತೆ. ಛೆ, ತಪ್ಪು ಮಾಡಿಬಿಟ್ಟೆ. ಹತ್ತಿರವಿರುವ ಪೊಲೀಸ್ ಸ್ಟೇಷನ್ಗೆ ಒಮ್ಮೆ ತಿಳಿಸಿಬಿಡಬೇಕಿತ್ತು. ಸ್ವಗತದಲ್ಲಿ ನುಡಿಯುತ್ತಾ ಸುತ್ತಲಿನ ಜಾಗವನ್ನು ಪರಿಶೀಲಿಸುತ್ತಿದ್ದ. ಇನ್ನು ಹುಡುಕಾಡಿ ಪ್ರಯೋಜನವಿಲ್ಲವೆಂದು ಆ ಬಡಾವಣೆಗೆ ಸಂಬಂಧಿಸಿದ ಆರಕ್ಷಕ ಠಾಣೆಗೆ ಹೊರಟ. ಆಡುಗೋಡಿ ಆರಕ್ಷಕ ಠಾಣೆ. ನಮಸ್ತೆ ಸರ್, ನಾನು A C P Gautam Kumar, Cubbon Park ವಲಯದ ಠಾಣಾಧಿಕಾರಿ. ತನ್ನ ಪರಿಚಯ ಮಾಡಿಕೊಂಡ. ಸಲ್ಯೂಟ್ ಮಾಡಿದ್ದ ಎಸ್ಐ ಬೈರೇಶ್, ಬನ್ನಿ ಸರ್, ಟೇಕ್ your seat, ನಾನು ಬೈರೇಶ್ ಎಂದು ಸ್ವಾಗತಿಸಿದರು. ತೆಳುವಾಗಿ ನಕ್ಕ ಗೌತಮ್ ನೇರವಾಗಿ ವಿಷಯವನ್ನು ಪ್ರಸ್ತಾಪಿಸಿದ. ನಾನು ಮನೆ ಸೇರಿ ಸ್ವಲ್ಪ ಹೊತ್ತು ಕಳೆದಿತ್ತು ಅಷ್ಟೇ. ಈಗೊಂದು ಅರ್ಧ ಗಂಟೆ ಹಿಂದೆ ನನಗೊಂದು ಅನಾಮಧೇಯ ಕರೆ ಬಂದಿತ್ತು. ಆ ವ್ಯಕ್ತಿ ತಾನು ಅಪಾಯದಲ್ಲಿದ್ದೇನೆ, ಮಡಿವಾಳದ ಚೆಕ್ಪೋಸ್ಟ್ ಬಳಿ ಇದ್ದೇನೆ, ದಯವಿಟ್ಟು ಕಾಪಾಡಿ ಎಂದು ಬೇಡಿಕೊಂಡ. ಇಲ್ಲೇ ಹತ್ತಿರದ ಬಿ ಟಿ ಎಂ ಬಳಿ ನಮ್ಮ ಮನೆ ಇರೋದು. ಜೋರು ಮಳೆ ಬೇರೆ, ಹಾಗಾಗಿ ಸೀದಾ ಹೊರಟು ಬಂದೆ. ಆದರೆ ಅಲ್ಲಿಗೆ ಹೋದಾಗ ಏನೂ ನಡೆದೇ ಇಲ್ಲವೇನೋ ಎನ್ನುವಷ್ಟು ನೀರವತೆ ಇತ್ತು. ಹಾಗಾಗಿ ತಡ ಮಾಡದೆ ಇಲ್ಲಿಗೆ ನಿಮ್ಮ ಸಹಾಯ ತಗೊಳ್ಳೋಕೆ ಬಂದೆ, ದಯವಿಟ್ಟು ಸಹಕರಿಸಿ ಎಂದು ವಿಷಯದ ಕುರಿತು ಸ್ಪಷ್ಟ ಚಿತ್ರಣ ನೀಡಿದ. ವಿಷಯ ತಿಳಿಯುತ್ತಿದ್ದಂತೆ ಕಾರ್ಯಪ್ರವೃತ್ತರಾದ ಬೈರೇಶ್ ಮತ್ತು ತಂಡ ಚೆಕ್ಪೋಸ್ಟಿಗೆ ಹತ್ತಿರವಿರುವ ಪ್ರದೇಶವನ್ನು ತಲಾಶಿಸಲು ಹೊರಟರು. ಇಡೀ ರಾತ್ರಿ ಆತನ ಹುಡುಕಾಟ ಭರದಿಂದ ಸಾಗಿತ್ತು. ತನಿಖೆಗೊಂದು ಅಂತ್ಯ ಇರಲೇಬೇಕಲ್ಲವೇ? ಮಡಿವಾಳ ಕೆರೆಯಲ್ಲಿ ಅನಾಥ ಶವವೊಂದು ತೇಲುತ್ತಿತ್ತು. ಅಂತಿಮ ಪ್ರತಿಫಲವಾಗಿ ಸಿಕ್ಕಿತ್ತೊಂದು ಮೃತದೇಹ. ಸತ್ತ ವ್ಯಕ್ತಿ ಯಾರೆಂಬುದು ಅಸ್ಪಷ್ಟವಾಗಿತ್ತು. ಕರೆ ಮಾಡಿದವನು ಇವನೇನಾ ತಿಳಿಯದಾಗಿತ್ತು. ಅವ ರೂಮ್ ಸೇರಿ ಹತ್ತು ನಿಮಿಷವಾದರೂ ಆಕೆ ಇನ್ನೂ ಕೋಣೆಗೆ ಕಾಲಿಟ್ಟಿರಲಿಲ್ಲ. ಅಲ್ಲ, ಆಗ್ಲೇ ಎಲ್ಲ ಕೆಲಸ ಆಗಿತ್ತು, ಮತ್ತೆಂತ ಕಳೆದುಗುಡ್ಡೆ ಆಗ್ತಿದೆ ಈ ನನ್ನ ಗೊಂಬೆ ಅಲ್ಲಿ? ಆಕೆಯ ಬಳಿ ಏನನ್ನೋ ಕೇಳುವ ಬಯಕೆ ಸಿದ್ದುಗೆ. ಅಯ್ಯೋ, ಹೆಂಗಪ್ಪ ಅವರಿಗೆ ಮುಖ ತೋರಿಸ್ಲಿ, ಬಾಯ್ ತಪ್ಪಿ ಸಿದ್ದು ಅಂದ್ಬಿಟ್ಟೆ, ಏನ್ ತಿಳಿದ್ರೋ ಏನೋ. ಅಂಜು, ಅದೆಲ್ಲಿ ಇಟ್ಟಿದ್ದೆ ನಿನ್ ತಲೆಯನ್ನ? ಇವಳು ಅಂಜು ಮಲ್ಲಿಗೆ. ಪತಿರಾಯ ಮಲಗಿರ್ತಾನೆ ಎಂದುಕೊಂಡು ಇಪ್ಪತ್ತು ನಿಮಿಷದ ತರುವಾಯ ಕೊನೆಗೂ ಧೈರ್ಯ ಮಾಡಿ ಕೋಣೆಗೆ ಬೆಕ್ಕಿನ ಹಾಗೆ ಪಾದಾರ್ಪಣೆ ಮಾಡಿದಳು ಅಂಜಲಿ. ಸಿದ್ಧಾರ್ಥ್ ಎಲ್ಲಿದ್ದಾನೆ ಎಂದು ಇಡೀ ರೂಮನ್ನು ಅವಲೋಕಿಸಿದಾಗ ಆತ ಅಲ್ಲೆಲ್ಲೂ ಕಾಣಸಿಗಲಿಲ್ಲ. ಮತ್ತೆಲ್ಲಿ ಹೋದ್ರಪ್ಪ ಇವರು? ನಿಂತ ಕಡೆ ನಿಲ್ಲೋದಿಲ್ಲ ಅಂತಾರೆ. ಶಪಥ ಏನಾರು ಮಾಡಿದಾರಾ ಹೀಗೆ? ಕಾಲಲ್ಲಿ ಎಂಥ ಚಕ್ರ ಉಂಟ ನೋಡ್ಬೇಕು. ಮಣಮಣ ಮಾಡುತ್ತಾ ಅತ್ತ ಇತ್ತ ನೋಡುತ್ತಾ ನಿಂತಳು.
ಬಹುಶಃ ಬಚ್ಚಲ ಮನೆಯಲ್ಲಿ ಇರಬಹುದೆಂದು ಹಿಂದೆ ತಿರುಗಿದಾಗ ಸಿದ್ಧಾರ್ಥ್ ಅವಳ ಹಿಂದೆಯೇ ನಗುವನ್ನು ಅಡಗಿಸಿ ಗಂಟು ಮೊಗವನ್ನು ಹೊತ್ತು ಕೈಕಟ್ಟಿ ನಿಂತಿದ್ದ. ಅವನನ್ನು ಅಷ್ಟು ಹತ್ತಿರದಲ್ಲಿ ಹಾಗೆ ನೋಡಿ ಅವಳ ಗಂಟಲ ಪಸೆ ಒಣಗಿತು. ಭಯದಿಂದ ಒಂದು ಹೆಜ್ಜೆ ಹಿಂದೆ ಸರಿದಳು. ಆತನು ಅವಳನ್ನು ಅನುಸರಿಸಿದ. ಮತ್ತೆ ಮತ್ತೆ ಹಿಂದೆ ಸರಿದಾಗ ಅವನು ಮುಂದೆ ಮುಂದೆ ಸಾಗಿದನು. ಅದು ಅದು ನೀವು ನೀವು ದೂರ ಇರಿ, ಬಾಯಿಯೊಳಗಿನಿಂದ ಶಬ್ದ ಬರುವಂತೆ ಕ್ಷೀಣ ಸ್ವರದಲ್ಲಿ ನುಡಿದಳು. ಯಾಕೆ? ತೀಕ್ಷ್ಣ ನೋಟ ಅವನದ್ದು. ರೀ, ಹುಸಿಮುನುಸಿನ ಜೊತೆಗೆ ಸಂಕೋಚದ ಧ್ವನಿ. ಏನ್ರೀ? ಅವಳದೇ ಶೈಲಿಯಲ್ಲಿ ಕರೆದ. ಮತ್ತೆ ಹಿಂದೆ ಸರಿಯೋಕೆ ಹೋದ ಅಂಜಲಿ ಆಯಾ ತಪ್ಪಿ ಮಂಚದ ಮೇಲೆ ಬೀಳುವವಳಿದ್ದಳು. ಅಷ್ಟರಲ್ಲಿ ಸಿದ್ಧಾರ್ಥ್ ತನ್ನ ಬಾಹುಬಂಧನದಲ್ಲಿ ಅವಳನ್ನು ಹಿಡಿದಿದ್ದ. ನೋಟಗಳು ಅದೆಷ್ಟು ಗಳಿಗೆಗಳ ತನಕ ಒಂದಾಗಿತ್ತು. ಯಾಕೋ ಏನೋ ಅವಳನ್ನು ಕೆಣಕುವ ಮನಸ್ಸಾಯಿತು ಹುಡುಗನಿಗೆ. ತನ್ನ ಮುಖವನ್ನು ಅವಳ ಮುಖದ ಸಮೀಪಕ್ಕೆ ತೆಗೆದುಕೊಂಡು ಹೋದ. ಎಂಥದ್ದೋ ಪುಳಕ ಅವಳಲ್ಲಿ. ಅವನ ರೀತಿಗೆ ನಾಚಿದ ಚೆಲುವೆಯ ನಯನಗಳು ಮುಚ್ಚಿದವು. ಧುಪ್ ಕಾಡಲು ಅವಳ ಬಳಿ ಹೋದವ ಆಕೆ ಕಣ್ಣು ಮುಚ್ಚಿದ್ದನ್ನು ಗಮನಿಸಿ ಹಾಸಿಗೆಯ ಮೇಲೆ ಬೀಳಿಸಿದ್ದ. ಆ ಸಿದ್ದು! ಕೋಪ ಬಂದಿತ್ತು ಅವನ ವರಸೆಗೆ. ಅಲ್ಲಿಗೆ ಅವನ ಮನ ಕುಣಿದಿತ್ತು. ಅಂಜು, ಕೊನೆಗೂ ಮತ್ತೊಮ್ಮೆ ನಿನ್ನ ಬಾಯಲ್ಲಿ ಸಿದ್ದು ಅಂತ ಹೇಳಿಸಿದೆ, ಹೆಂಗೆ ನಾವು? ಹುಬ್ಬಾರಿಸಿ ಮನತುಂಬಿ ನಕ್ಕಿದ್ದ. ರೀ, ನಿಮ್ಗೆ ಆಟನಾ? ಮೋಸ ಇದು. ಹೌದು, ನಾನು ನಿಮ್ಗೆ ಸಿದ್ದು ಅಂತೀನಿ. ಸಿದ್ದು ಸಿದ್ದು ಸಿದ್ದು, ನನ್ ಸಿದ್ದು ನೀವು. ಕೋಪ ಹೋಗಿ ದುಃಖ ಆವರಿಸಿ ಕಂಗಳು ತುಂಬಿ ಬಂದಿತ್ತು. ಹೇ ಅಂಜು, ಅಂಜಲಿ, ಯಾಕಮ್ಮ ಏನಾಯ್ತು? ಈಗ ಅಳುವಂಥದ್ದು ಎಂತ ಮಾಡಿದೆ ನಾನು? ಅವಳ ಅಳುವಿಗೆ ಕಾರಣ ತಿಳಿಯದೆ ಅವಳನ್ನು ಬಳಸಿ ಕಳವಳದಿಂದ ವಿಚಾರಿಸಿದ. ಪುಟ್ಟ ಮಗುವಿನ ಹಾಗೆ ಮೂಗೆಳೆಯುತ್ತಾ ಹಿಡಿದುಕೊಂಡು ಬಿಡೋದೇ ಹಾಗಿದ್ರೆ ಯಾಕೆ ಹಿಡಿಬೇಕಿತ್ತು ಸಿದ್ದು? ರೀ ಅನ್ನುವ ಕಡೆ ಈಗ ಅನಾಯಾಸವಾಗಿ ಸಿದ್ದು ನಾಮಾಂಕಿತ ಅಚ್ಚಾಗಿತ್ತು. ಮತ್ತಿನ್ನೇನ್ ಮಾಡ್ಬೇಕಿತ್ತು? ತುಂಟ ನಗು ಅವನದ್ದು. ದುರುಗುಟ್ಟಿ ನೋಡಿದಳು. ಅವನ ಮಾತಿಗೆ ಮತ್ತೆ ಕೋಪಾಗ್ನಿ ಭುಗಿಲೆದ್ದಿತ್ತು. ಹ್ಮ್ ಹ್ಮ್ ಸರಿ ಮಲ್ಗೋಣ, ಈಗಾಗ್ಲೇ ತಡ ಆಗಿದೆ. ಆಗ್ಲೇ ನಿದ್ದೆ ಮಾಡಿದ್ದೆ ನಾನು, ಆಯಾಸ ಆಗಿರುತ್ತೆ. ಮಲ್ಗು ಈಗ, ನಾನು ಡಬಕ್ಕಂತ ಮಲಗ್ತೀನಿ. ಆಮೇಲೆ ನೀನು ಸಿದ್ದು ಅಂತ ಕರ್ದಿದ್ದು ತುಂಬಾ ಇಷ್ಟ ಆಗಿದೆ ಕಣ್ರಿ, ಹಾಗೆ ಕರಿ. ಸಿದ್ಧಾರ್ಥ್ ಕುಣಿಯುವುದೊಂದೇ ಬಾಕಿ. ಅವನ ಆ ಒಂದು ಮಾತು ಅವಳ ವದನದಲ್ಲಿ ಚಂದಿರನ ಬೆಳಕನ್ನು ಹರಡಿತ್ಯ. ಸಂತಸದಿಂದ ತಲೆಯಾಡಿಸಿ ಎದ್ದಳು. ಎಲ್ಲಿಗೆ ಹೊರಟೆ? ಸಿದ್ಧಾರ್ಥ್ ಪ್ರಶ್ನಿಸಿದಾಗ, ಹಾ, ಅದು ಅಲ್ಲಿ ಚಾಪೆ ತರೋಕೆ ತಡವರಿಸಿ ನುಡಿದಳು. ಅದೆಲ್ಲ ಏನು ಬೇಡ, ಮಳೆ ಬಂದು ವಾತಾವರಣ ತಣ್ಣಗೆ ಇದೆ, ಇಲ್ಲಿಯೇ ಮಲ್ಕೋಬಾ. ಹಾಸಿಗೆಯ ಮೇಲೆ ಮಲಗಲು ಆದೇಶ ನೀಡಿದ.
ಬೆದರಿದ ಹರಣಿಯಂತೆ ದಿಂಬನ್ನು ಹಿಡಿದು ಮುದುಡಿ ಮಲಗಿದಳು ಅಂಜಲಿ. ಅವಳಿಗೆ ಹೊದಿಕೆಯನ್ನು ಹೊದಿಸಿ ತಾನು ಪಕ್ಕದಲ್ಲಿಯೇ ಅಡ್ಡಾದ. ಇಬ್ಬರ ನಡುವಿನ ಕಂದಕ ಕೊಂಚ ಕೊಂಚ ಕರಗುತ್ತಿತ್ತು. Russell market. ನಮಸ್ತೆ, ಈ ವ್ಯಕ್ತಿ ನಿಮಗೆ ಪರಿಚಯನಾ? ತನ್ವೀರ್ ಫೋಟೋವೊಂದನ್ನು ಮೊಬೈಲಿನಲ್ಲಿ ತೋರಿಸುತ್ತಾ ವಿಚಾರಿಸುತ್ತಿದ್ದಾನೆ ಸಿದ್ಧಾರ್ಥ್. ಅವನ ಮನೆಯ ಬಳಿ ಹೋದಾಗ ಬಾಗಿಲು ಜಡಿದುಕೊಂಡಿತ್ತು. ಹಾಗಾಗಿ ಹತ್ತಿರವೇ ಇದ್ದ ರಸ್ಸೆಲ್ ಮಾರ್ಕೆಟಿಗೆ ಭೇಟಿ ಕೊಟ್ಟಿದ್ದ. ಐದಾರು ಕಡೆ ಕೇಳಿದನಾದರೂ ಉತ್ತರ ಮಾತ್ರ ಶೂನ್ಯ. ತನ್ವೀರ್ ಬಗ್ಗೆ ತಿಳಿದಿಲ್ಲವೆಂದೇ ಕೇಳಿದವರೆಲ್ಲರೂ ಹೇಳುತ್ತಿದ್ದಾರೆ. ಆದರೂ ಛಲ ಬಿಡದೆ ಸಿದ್ಧಾರ್ಥ್ ಕಿಂಚಿತ್ತೂ ಹತಾಶನಾಗದೆ ಪ್ರತಿ ಅಂಗಡಿಯಲ್ಲೂ ವಿಚಾರಿಸುತ್ತಿದ್ದಾನೆ. ಮತ್ತೊಂದು ಅಂಗಡಿಯತ್ತ ನಡೆದ ಸಿದ್ಧಾರ್ಥ್ ತನ್ವೀರ್ ಬಗ್ಗೆ ವಿಚಾರಿಸಿದಾಗ ಇವನೆಡೆಗೆ ಅಪಾದಮಸ್ತ ತೀಕ್ಷ್ಣ ನೋಟ ಬೀರಿದನಾತ. ತನಗೆ ತಿಳಿದಿಲ್ಲವೆಂದು ಗುಳ್ಳಾನಾಡಿಸಿದ. ಮುಂದೆ ನಡೆದ ಸಿದ್ಧಾರ್ಥ್ ಬೇರೊಂದು ಅಂಗಡಿಯೊಳಗೆ ಹೋದಾಗ ತನ್ನ ಮರ್ಮನೆಯ ಅಂತರ್ಪಾರ್ಶ್ವವನ್ನು ಹೊಕ್ಕ ಆ ಆಸಾಮಿ, ಸಾಬ್, ತನ್ವೀರ್ ಪಾಷಾಗೆ ಕೋಚ್ಕರ್ ಈಗಷ್ಟೇ ಯಾರೋ ಬಂದಿದ್ದ ಸಾಬ್, ಏನಾರೋ ಮುಕ್ಕಿಲಿದೇನಾ ಸಾಬ್? ತಕ್ಷಣ ಯಾರಿಗೋ ಕರೆ ಮಾಡಿ ವಿಷಯ ತಿಳಿಸಿದ್ದ. ಇಲ್ಲ ಸಾಬ್, ಯಾರವನು ಅಂತ ಗೊತ್ತಿಲ್ಲ ಸಾಬ್, ಆಗ್ಲಾ ಬಾರಿ ಅವನಿಗೆ ನೋಡಿದ್ದು. ಅಚ್ಚಾ ಸಾಬ್, ಹ್ಞೂ ಸಾಬ್, ಈಗಲೇ ಅವನಿಗೆ ಕರೀತೀನಿ. ಸೂಕ್ಷ್ಮವಾಗಿ ವಿಚಾರಿಸಿದ ಆ ಮನುಷ್ಯ ಏನು ಹೇಳಿದ್ದನೋ ಏನೋ, ಆದರೆ ಇವ ಮಾತ್ರ ಸಿದ್ಧಾರ್ಥನನ್ನು ಅರಸಿ ಓಡಿದ್ದ. ಆದರೆ ದುರದೃಷ್ಟವಶಾತ್ ಸಿದ್ಧಾರ್ಥ್ ಅಲ್ಲಿಂದ ದೂರ ನಡೆದಿದ್ದ. ಮುಖ್ಯವಾದ ಮಾಹಿತಿಯೊಂದು ಕ್ಷಣ ಮಾತ್ರದಲ್ಲಿ ತಪ್ಪಿ ಹೋಗಿತ್ತು. ವೀಣಾ ಕೆಂಗಂದು ಕಂಗಳ ಚೆಲುವೆ, ಸ್ನೇಹದಿಂದ ಬೆರೆವ ಇವಳು ಎಲ್ಲರಿಗೂ ಅಚ್ಚುಮೆಚ್ಚು. ತನ್ನ ಗುಂಪಿನಲ್ಲಿ ಎದ್ದು ಹೊಳೆಯುವವಳು ಎಂದರೆ ತಪ್ಪಾಗಲಾರದು. ಅಂದು ಎಂಬಿಎ ಕೊನೆಯ ಶಿಕ್ಷಣಾವಧಿಯ ಅಂತಿಮ ಪರೀಕ್ಷೆ ಮುಗಿಸಿ ತನ್ನ ಸ್ನೇಹಿತರ ಜೊತೆಗೆ ಪುಟ್ಟ ಸಂಭ್ರಮಕೂಟವನ್ನು ನಡೆಸಲು ಸೇರಿದ್ದಳು. ಆ ದಿನದ ನಂತರ ಅವರೆಲ್ಲರೂ ಮತ್ತೆಂದು ಸಿಗುವರೋ ಎಂಬ ನಿಖರತೆ ಇರಲಿಲ್ಲ. ಹಾಗಾಗಿ ಅಶೋಕನಗರದ ಮಲ್ಲಿಗೆ ಥೀಮ್ ಹೋಟೆಲ್ನಲ್ಲಿ ಸಂಧಿಸಿ ತಮ್ಮ ತಮ್ಮ ಭವಿಷ್ಯದ ಬಗ್ಗೆ ಹರಟುತ್ತಾ ಲಘುವಾಗಿ ಕಾಲೆಳೆದುಕೊಳ್ಳುತ್ತಾ ಖುಷಿ ಪಡುತ್ತಿದ್ದರು. ನೀನೇ ನಮ್ಮ ಲಕ್ಕಿ ಬಿಡು, ಹೆಂಗಿದ್ರೂ ಅಪ್ಪ ಸೌಂಡ್ ಪಾರ್ಟಿ, ಕೆಲಸಕ್ಕೆ ಹೋಗಲೇಬೇಕು ಅಂತಿಲ್ಲ, ಆರಾಮಾಗಿ ಮನೆಯಲ್ಲಿ ಇರಬಹುದು. ಸದ್ಯದಲ್ಲೇ ಮದುವೆ ಮಾಡಿದ್ರೂ ಆಶ್ಚರ್ಯ ಇಲ್ಲಪ್ಪ. ತನ್ನ ಜೀವನ ಅಷ್ಟು ಸುಖಮಯವಿಲ್ಲವಲ್ಲ ಎಂಬ ಸಣ್ಣ ಉರಿಯೊಂದಿಗೆ ವೀಣಾಳನ್ನು ಕಾಡಿಸಿದ್ದ ವಿಜಯ್. ಅವನ ಮಾತು ಕೇಳಿ ಕಿಟಕಿಟನೆ ನಗು ಚೆಲ್ಲಿದಳು ನಯನ ಮನೋಹರಿ. ವೀಣಾ ಶ್ರೀಮಂತ ಮನೆತನದ ಹುಡುಗಿ. ಅವಳ ತಂದೆ ತನೀಶ್ ಪರಂಪರಾ ಕನ್ಸ್ಟ್ರಕ್ಷನ್ಸ್ ಎಂಬ ಸೊಳ್ಳಿಟಲ ಸಂಸ್ಥೆಯನ್ನು ನಡೆಸುತ್ತಿದ್ದರು. ತಮ್ಮದೇ ಸ್ವಂತ ಬಿಸ್ನೆಸ್ ಇದ್ದ ಕಾರಣ ಆಕೆ ಅದನ್ನು ನೋಡಿಕೊಂಡು ಹೋಗುವಷ್ಟು ಸಮರ್ಥಳಾಗಬೇಕು ಎಂಬುದು ಅವರ ಆಸೆಯಾಗಿತ್ತು. ಆಕೆಗೆ ತನ್ನದೇ ಆದ ಬೇರೆ ಆಸೆಗಳಿದ್ದವಾದರೂ ತಂದೆಯ ಮನೋಭಿಲಾಷೆಯನ್ನು ಪೂರೈಸಲು ಎಂಬಿಎ ತೆಗೆದುಕೊಂಡಿದ್ದಳು ಮತ್ತು ಅದನ್ನು ಯಶಸ್ವಿಯಾಗಿ ಮುಗಿಸಿದ್ದಳು ಕೂಡ.
ಹೀಗೆ ಮಾತನಾಡುತ್ತಾ ಐಸ್ ಕ್ರೀಂ ತಿನ್ನುತ್ತಿದ್ದವಳಿಗೆ ಯಾರೋ ತನ್ನನ್ನೇ ನೋಡುತ್ತಿರುವಂತೆ ಭಾಸವಾಯಿತು. ಆಚೆ ಈಚೆ ತಿರುಗಿ ನೋಡಿ ಮತ್ತೆ ಐಸ್ ಕ್ರೀಂ ತಿನ್ನುವಲ್ಲಿ ಮಗ್ನನಾದಳು. ಕೆಲ ಸಮಯದ ನಂತರವೂ ಯಾರೋ ತನ್ನನ್ನೇ ಗಮನಿಸುವಂತೆ ಅನಿಸಿ ಕೈ ತೊಳೆದು ಬರುತ್ತೇನೆ ಎಂದು ಸ್ನೇಹಿತರಲ್ಲಿ ತಿಳಿಸಿ ವಾಶ್ರೂಮಿಗೆ ನಡೆದಳು. ಅಲ್ಲೊಬ್ಬ ಗಂಡಸು ಹೆಂಗಸರ ಶೌಚಾಲಯದ ಮುಂದೆ ನಿಂತು ಏನನ್ನೋ ಹುಡುಕುತ್ತಿರುವುದು ಕಾಣಿಸಿತು. ಅದನ್ನು ನೋಡಿ ಸಿಟ್ಟಿಗೆದ್ದ ವೀಣಾ, ರೀ ಮಿಸ್ಟರ್, ಒಂದು ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಇದೆಯಾ ನಿಮಗೆ? ಹೆಣ್ಮಕ್ಳ ವಾಶ್ರೂಮಲ್ಲಿ ನಿಮ್ಗೇನ್ರಿ ಕೆಲಸ? ಜೋರು ಧ್ವನಿಯಲ್ಲಿ ಅವನ ಸಮೀಪ ಹೋಗಿ ಕೇಳಿದಳು. ಅವಳು ತನಗೆ ಹೇಳುತ್ತಿದ್ದಾಳೆ ಎಂದು ಅರಿತಿದ್ದರೂ ಅದಕ್ಕೆ ಕಿವಿಗೊಡದೆ ಏನನ್ನೋ ಹುಡುಕುತ್ತಲೇ ಇದ್ದನು ಅಮಿತ್ ಜೋಸೆಫ್. ರೀ ನಿಮ್ಮನ್ನೇ ಕಣ್ರಿ ಎಂದು ಅವನ ಬೆನ್ನ ಮುಟ್ಟಿದಾಗ ಸುಟ್ಟು ಬಿಡುವಂತೆ ಕಣ್ಣು ಬಿಟ್ಟಿದ್ದ. ಕೊಂಚ ಎದರಿದ ಆಕೆ ಹಿಂದೆ ಸರಿದಾಗ ಅವನು ಮತ್ತೆ ಹುಡುಕುವಲ್ಲಿ ನಿರತನಾದ. ಹೋ ಹೈಸಿ, ನನ್ನ ಊಹೆ ಸರಿಯಾಗಿಯೇ ಇದೆ. ಆ ಹೆಂಗಸು ಇಲ್ಲಿಗೆ ಬಂದು ಹೋಗಿದ್ದಾಳೆ. ತನ್ನ ತಲಾಶೆಯ ಪ್ರತಿಫಲವಾಗಿ ಸಿಕ್ಕ ಒಂದು ಉಂಗುರ ಮುಂದೆ ಮಹತ್ತರ ಸುಳಿವು ನೀಡಲಿದೆ ಎಂಬುದನ್ನು ತಿಳಿಯದೆ ಅದನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಹೊರಟಿದ್ದ. ಹಿಂದೆ ತಿರುಗಿದವನ ಕಣ್ಣು ತನ್ನನ್ನೇ ನುಂಗುವಂತೆ ನೋಡುತ್ತಾ ನಿಂತಿದ್ದ ವೀಣಾಳ ಮೇಲೆ ಹರಿಯಿತು. ಮೇಡಂ, ನೀವು ಈ ಕಡೆ ಬಂದ್ರೆ ನಾನು ಆಚೆ ಹೋಗ್ತೇನೆ. ಜೋಸೆಫ್ನ ದನಿ ನಯವಾಗಿ ಇದ್ದರೂ ಗಂಭೀರವಾಗಿತ್ತು. ನಾನು ಜಾಗ ಬಿಡಲ್ಲ. ಹೀಗೆ ಹೇಳ್ದೆ ಕೇಳ್ದೆ ನೀವು ನುಗ್ಗಿರೋದು ತಪ್ಪು. ಸಾಲದ್ದಕ್ಕೆ ಇಷ್ಟು ಕರೆದು ಕ್ಯಾರೆ ಅನ್ನದೇ ಇದ್ದದ್ದು ಎರಡನೇ ತಪ್ಪು. ಬನ್ನಿ ಆಚೆ. ಹೋಟೆಲ್ ಮ್ಯಾನೇಜರ್ ಹತ್ರ ಹೇಳ್ತೀನಿ, ಅವರೇ ಸರಿ ನಿಮಗೆಲ್ಲ. ಹಿಂದೆ ಮುಂದೆ ಯೋಚಿಸದೆ ಗುಡುಗಿದಳು ವೀಣಾ. ಅದರಿಂದ ನನಗೇನೂ ಆಗಲ್ಲ, ನಿಮಗೆ ಕಷ್ಟವಾದೀತು. ಸುಮ್ಮನೆ ಬನ್ನಿ ಈ ಕಡೆ ಎಂದು ಅವಳ ಕೈಯನ್ನು ಹಿಡಿದೆಳೆದು ಕೊಂಚ ಜರುಗಿಸಿ ತಾನು ಮುನ್ನಡೆದಿದ್ದ. ಅವನಲ್ಲಿಯೇ ಪರವಶಳಾದವಳಂತೆ ಅವ ಸರಿಸಿ ಹೋದರೂ ಎಲ್ಲೋ ಕಳೆದು ಹೋಗಿದ್ದಳು ಚಂಚಲೆ. ಎಚ್ಚೆತ್ತು ಅವ ಹೋಗುತ್ತಿರುವುದನ್ನು ಕಂಡು ಅವನ ಹಿಂದೆ ಓಡಿ ಹೋದರೂ ಅವ ಕ್ಷಣ ಮಾತ್ರದಲ್ಲಿ ಕಣ್ಣಳತೆಗೆ ಸಿಗದೆ ಮಾಯವಾಗಿದ್ದ. ಆಕೆ ಅತ್ತ ಎಲ್ಲೋ ಹೋಗುತ್ತಿರುವುದನ್ನು ನೋಡಿದ ಮೌನಿಕಾ, ವೀಣಾ ಹೋಯ್ ಬಾರೆ ಇಲ್ಲಿ, ಅಲ್ಲೆಲ್ಲಿ ಹೋಗ್ತಾ ಇದೀಯಾ ಕೂಗಿದಳು. ಸ್ನೇಹಿತೆಯ ಮಾತಿಗೆ ಹೂಗೊಟ್ಟು ಮರಳಿ ಬಂದಳು. ಸ್ವಲ್ಪ ಸಮಯದ ತರುವಾಯ ಎಲ್ಲರೂ ಬೀಳ್ಕೊಟ್ಟು ಮನೆಯತ್ತ ನಡೆದರು. ಇಷ್ಟೆಲ್ಲ ಆದರೂ ವೀಣಾಳಿಗೆ ಜೋಡಿ ಕಂಗಳು ಅವಳನ್ನೇ ಹಿಂಬಾಲಿಸುತ್ತಿದ್ದದ್ದು ತಿಳಿದಿರಲಿಲ್ಲ. ಅಮ್ಮ, ಸ್ವಲ್ಪ ತಣ್ಣಗೆ ಇರೋ ನೀರ್ ಕೊಡು. ಯಪ್ಪ, ಈ ಬಿಸಿಲಲ್ಲಿ ಸುತ್ತಾಡಿ ಸಾಕಾಯ್ತು. ಮನೆಗೆ ಬಂದವನೇ ಸುಸ್ತಾಗಿ ಸೋಫಾದಲ್ಲಿ ಕುಳಿತ ಸಿದ್ಧಾರ್ಥನ ಮುಖ ಬಿಸಿಲಿನ ಝಳಕ್ಕೆ ಕೆಂಪಾಗಿ ಹೋಗಿತ್ತು. ಹಲವು ನಿಮಿಷದ ನಂತರ ನೆತ್ತಿಯ ಮೇಲೆ ತಣ್ಣನೆಯ ಅನುಭವವಾಯಿತು. ತಟ್ಟನೆ ಕಣ್ಣು ಬಿಟ್ಟು ಹಿಂದೆ ತಿರುಗಿದಾಗ ಮುದ್ದಿನ ಮಡದಿ ಕಂಡಳು. ಮೊಗವು ಪುಂಡಲಿಕದಂತೆ ವಿಕಸಿಸಿತು. ನನಗೆ ನೀರು ಬೇಕು ಕಣ್ರಿ, ಬಹಳ ದಾಹ ಆಗ್ತಿದೆ, ಸಣ್ಣಕ್ಕೆ ಕೊಸರಿ ನುಡಿದಿದ್ದ ಸಿದ್ಧಾರ್ಥ್. ಹಾ ಹಾ ಕೊಡೋಣ ರೀ, ಆದರೆ ಬಿಸಿಲಿನಿಂದ ಬಂದ ಕೂಡಲೇ ಹಾಗೆ ತಣ್ಣಗೆ ಕುಡಿಬಾರ್ದು, ಉರಿ ಶೀತ ಆಗುತ್ತೆ. ನೀವು ಸ್ವಲ್ಪ ಕಣ್ಮುಚ್ಚಿ ಕೂತ್ಕೊಳ್ಳಿ, ಮೆದುವಾಗಿ ನುಡಿದಳು.
ನಿಂಬು ರಸ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಬೆರೆಸಿ ಆಕೆ ಹಣೆಯನ್ನು ನೀವುತ್ತಾ ಇದ್ದರೆ ಆತ ಅದರ ಹಿತವನ್ನು ಅನುಭವಿಸುತ್ತಾ ಕುಳಿತಿದ್ದ. ಐದಾರು ನಿಮಿಷಗಳ ನಂತರ ಕೈಗಳ ಚಲನೆ ನಿಂತಾಗ ಕಣ್ತೆರೆದ ಸಿದ್ಧಾರ್ಥ್ ಕೊಂಚ ನಿರಾಳನಾಗಿದ್ದ. Thanks Anjali, ನನಗೆ ತಲೆ ಸಿಡೀತಾ ಇತ್ತು, ತುಂಬ thanks. ಹೇಗೆ ತಿಳಿತು ನಿಮಗೆ? ಅವಳ ಕೈಗಳನ್ನು ತನ್ನ ಕೊರಳಿನ ಸುತ್ತ ಇರಿಸಿಕೊಂಡು ನುಡಿದವನಲ್ಲಿ ಕುತೂಹಲ. ನಿಮ್ಮ ಸೊರಗಿರೋ ಮುಖ ನೋಡಿಯೇ ತಿಳಿಯಿತು ಸಿದ್ದು, ಅದಕ್ಕೆ ಮೊದಲು ಮಸಾಜ್ ಮಾಡಿದೆ. ಈಗ ನನ್ನ ಕೈ ಬಿಟ್ಟು ನೀರು ಕುಡೀರಿ ಎಂದು ಮೇಜಿನ ಮೇಲಿದ್ದ ಲೋಟದತ್ತ ಕಣ್ಣಿನಲ್ಲಿ ತೋರಿಸಿ ನಿಧಾನಕ್ಕೆ ತನ್ನ ಕೈ ಎಳೆದುಕೊಂಡಳು. ಅಪ್ಪ ಅಮ್ಮ ಎಲ್ಲಿ ಕಾಣ್ತಾ ಇಲ್ವಲ್ಲ? ಮನೆ ಬಣಬಣ ಅಂತಿದೆ. ಯಾರೂ ಕಾಣದ್ದನ್ನು ನೋಡಿ ಪ್ರಶ್ನಿಸಿದ ಸಿದ್ಧಾರ್ಥ್. ಹ್ಮ್, ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ದಾರೆ, ಆರಾಧನೆ ಅಲ್ವೇ, ಇವತ್ತು ವಿಶೇಷ ಪೂಜೆ ಇದೆ. ಅದ್ ಸರಿ, ನೀವೇನು ಮಟಮಟ ಮಧ್ಯಾಹ್ನದ ಬಿಸಿಲಲ್ಲಿ ಸುತ್ತಿ ಬಂದದ್ದು? ಆಫೀಸ್ ಇಲ್ವಾ? ಊಟ ಮಾಡಿದ್ರಾ ಇಲ್ವಾ? ಇರುವ ಸಂಗತಿ ತಿಳಿಸಿ ಅವನ ಬಗ್ಗೆ ವಿಚಾರಿಸಿದಳು ವೀಣಾ. ಊಟ ಆಗಿಲ್ಲ ಅಂಜು, ಕೆಲ್ಸ ಹಾಗಿತ್ತು, ಇರೋ ಮುಖ ತೊಳೆದು ಬರುವೆ ಎಂದು ಚುಟುಕಾಗಿ ಉತ್ತರಿಸಿ ರೂಮಿಗೆ ನಡೆದ. ಊಟಕ್ಕೆ ಕುಳಿತ ಪತಿಯ ಮುಖದ ಮೇಲಿನ ಚಿಂತೆಯ ಗೆರೆಯನ್ನು ಕಂಡ ಅಂಜಲಿ, ರೀ ಅದೇನೇ ಯೋಚನೆ ಇರಲಿ, ಅವನ್ನೆಲ್ಲ ಪಕ್ಕಕ್ಕೆ ಬಿಟ್ಟು ಆರಾಮಾಗಿ ಊಟ ಮಾಡಿ ಮೊದಲು ಎಂದಳು. ಹ್ಮ್, ಏನ್ ಮಾಡೋದು, ಮುದ್ದಾದ ಹೆಂಡತಿನೇ ಬಂದು ತುತ್ತಿಡ್ತಾಳೆ ಅಂತ ಆಸೆ ಪಟ್ಟಿದ್ದೆ, ಆದ್ರೆ ಅವಳು ನೋಡಿದ್ರೆ ಮಾರ್ ದೂರ ನಿಂತು ಬಿಟ್ಟಿದ್ದಾಳೆ. ಹೀಗೆ ಆದ್ರೆ ಹೇಗಪ್ಪ ಅನ್ನೋದು ನನ್ನ ಚಿಂತೆ. ಅವಳನ್ನು ಕಾಡುವುದನ್ನು ಬಿಡಲಾರ. ಏನು ನಾನಾ? ಅವನ ವರಸೆಗೆ ಚಕಿತಳಾಗಿ ಕೇಳಿದಳು. ಇಲ್ಲಿ ನನ್ನ ಹೆಂಡ್ತಿ ಅಂತ ಇರುವವರು ಯಾರು? ಹೇಳಿ ಮೇಜುಗಳೇ, ಹೇಳಿ ಕುರ್ಚಿಗಳೇ, ಯಾರು ನನ್ನ ಧರ್ಮಪತ್ನಿ? ಪರೋಕ್ಷವಾಗಿ ಅವಳ ಬಳಿ ಕೇಳುತ್ತಿದ್ದ. ಹಾ ಹಾ, ನಾನೇ ನಾನೇ ಬಿಡಿ, ಆಯ್ತು ಇಲ್ಲಿ ಆ ಮಾಡಿ ಎಂದು ಖುಷಿಯಿಂದಲೇ ಅವನಿಗೆ ಉಣಿಸಲು ತಟ್ಟೆ ಹಿಡಿದಳು. ಹೇ, ನಾನ್ ತಮಾಷೆ ಮಾಡಿದ್ದು, ನಾನೇ ತಿಂತೀನಿ ಬಿಡು. ಅವಳ ನಡೆಯನ್ನು ಕಂಡು ಆಶ್ಚರ್ಯ ಪಡುವ ಸರದಿ ಅವನದ್ದು. ಬೇಡ, ನಾನ್ ತಿನ್ನಿಸ್ತೀನಿ ಎಂದು ಅವನಿಗೆ ಮರುಮಾತಾಡಲು ಅವಕಾಶ ನೀಡದೆ ತುತ್ತಿಟ್ಟಳು. ಕಾಲೆಳೆಯುವ ಸಲುವಾಗಿ ಆತ ತಿನ್ನಿಸುವಂತೆ ಕೇಳಿದ್ದರೂ ಆಕೆ ಅದನ್ನು ಪೂರೈಸುವಳು ಎಂಬ ನಿರೀಕ್ಷೆ ಇರಲಿಲ್ಲ. ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ಊಟ ಮಾಡುತ್ತಿದ್ದ ಸಿದ್ಧಾರ್ಥ್. ನಸುನಗುತ್ತಾ ಉಣಿಸುತ್ತಿದ್ದಳು ಚೆಲುವೆ. ಇಬ್ಬರ ಮನವೂ ಆ ಹಿತವನ್ನು ಸವೆದಿತ್ತು. ಗೌತಮ್ ಮತ್ತು ಬೈರೇಶ್ ತಂಡ ಜಂಟಿಯಾಗಿ ರಾತ್ರಿ ಇಡೀ ಮಡಿವಾಳದ ಸುತ್ತಲಿನ ಪ್ರದೇಶವನ್ನು ಎಡಬಿಡದೆ ಹುಡುಕಿದಾಗ ಸಿಕ್ಕಿತ್ತೊಂದು ಶವ. ಮಡಿವಾಳ ಕೆರೆಯಲ್ಲಿ ಬೋರಲಾಗಿ ಬಿದ್ದಿದ್ದ ಅನಾಥ ಶವವನ್ನು ಮೇಲ್ತೆಗೆದು ನೋಡಿದಾಗ ಆತನ ಊದಿದ ದೇಹ ಶ್ಯಾಮಲವರ್ಣಕ್ಕೆ ತಿರುಗಿತ್ತು. ಮೇಲ್ನೋಟಕ್ಕೆ ಅದು ಆತ್ಮಹತ್ಯೆಯಂತೆ ಕಂಡರೂ ನೀಲಿಗಟ್ಟಿದ ಆತನ ಮುಖ ಬೇರೆ ಏನೋ ನಡೆದಿದೆ ಎಂಬುದನ್ನು ಎತ್ತಿ ಹಿಡಿದಿತ್ತು. ಮರಣೋತ್ತರ ಪರೀಕ್ಷೆಗೆ ಆ ದೇಹವನ್ನು ಹಸ್ತಾಂತರಿಸಲಾಗಿತ್ತು.
ಸರ್, ಇವನ ವೇಷಭೂಷಣ ನೋಡಿದ್ರೆ ಡ್ರೈವರ್ ಅಂತ ಕಾಣುತ್ತೆ. ದೇಹದ ಮೇಲೆ ಯಾವುದೇ ಗಾಯ ಇಲ್ಲದೆ ಹೋದರೂ ಅವನ ಮುಖ ನೋಡಿದ್ರೆ ದೇಹಕ್ಕೆ ವಿಷ ಸೇರಿದೆ ಅಂತ ನನ್ನ ಅನುಮಾನ. ಬೈರೇಶ್ ಆ ಮೃತದೇಹವನ್ನು ದೂರದಿಂದ ಪರಿಶೀಲಿಸಿ ಗೌತಮ್ನ ಬಳಿ ನುಡಿದರು. ಹಾ ಸರ್, ಆದರೆ ನಾವು ಹುಡುಕ್ತಾ ಇದ್ದ ವ್ಯಕ್ತಿ ಇವನೇನಾ ಅಂತ ಅನುಮಾನ. ನನಗೆ ಕರೆ ಮಾಡಿ ನನ್ನ ರಕ್ಷಿಸಿ ಅಂತ ಕೇಳ್ಕೊಂಡವನೇ ಆಗಿದ್ರೆ ಆತನನ್ನ ಯಾರು ಯಾಕೆ ಕೊಂದ್ರು ಅನ್ನೋದು ತಿಳಿಬೇಕು. ಅದು ಅಲ್ಲದೆ ನನಗೆ ಹೇಗೆ ಕರೆ ಮಾಡಿದ ಅನ್ನೋದು ಅಸ್ಪಷ್ಟ. ಏನೋ ವಿಚಿತ್ರವಾಗಿದೆ. Something is fishy. ನೋಡೋಣ. ತನ್ನ ಆಲೋಚನೆಗಳನ್ನು ಅವರ ಮುಂದೆ ಬಿಚ್ಚಿಟ್ಟ. ಎನಿವೇಸ್, ನಿಮ್ಮ ಸಹಕಾರಕ್ಕೆ ನಾನು ಋಣಿ. ಪೋಸ್ಟ್ಮಾರ್ಟಮಿನ ನಂತರ ಏನು ಅಂತ ನೋಡೋಣ. ಈಗ ಹೊರಡ್ತೇನೆ, ನಮಸ್ತೆ ಎಂದು ಅವರನ್ನು ಬೀಳ್ಕೊಟ್ಟು ತನ್ನ ಮನೆಯೆಡೆಗೆ ಹೊರಟಿದ್ದ ಗೌತಮ್ ಕುಮಾರ್. ಅಂಜಲಿ, ನಾನಿನ್ನು ಹೊರಡ್ತೀನಿ, ಮನೆ ಕಡೆ ಜೋಪಾನ, ಒಬ್ಬರೇ ಇರ್ತೀರಾ? ಸಿದ್ಧಾರ್ಥ ಹೇಳುವ ಮುನ್ನವೇ, ಹ್ಮ್, ಯಾರೇ ಬಂದ್ರೂ ಬಾಗಿಲು ತೆರೆಯಲ್ಲ, ಅತ್ತೆ ಮಾವ ಬಂದ್ರೂ ಇಲ್ಲ, ನಿಮ್ ಮಗ ಬಂದು ಅಪ್ಪಣೆ ಕೊಡೋವರೆಗೂ ತೆಗೆಯಲ್ಲ ಅಂತ ಹೇಳ್ತೀನಿ, ಆಯ್ತಾ ರಾಯರೇ? ಕಿಸಕ್ಕನೆ ನಕ್ಕಿದಳು ಅವನ ಒಲವು. ಅವಳ ರೀತಿಗೆ ನಕ್ಕವನೇ, ಹಾಗೇನಾದ್ರೂ ಮಾಡ್ಬಿಟ್ಟಿರಾ, ಅಪ್ಪ ಅಮ್ಮ ಕೊನೆಗೆ ನನ್ನ ತರಾಟೆಗೆ ತೆಗೆದುಕೊಳ್ತಾರೆ, ನನ್ನನ್ನೇ ಅಣಗಿಸ್ತೀರಾ? ಮಾಡ್ತೀನಿ ಇರಿ ನಿಮ್ಗೆ ವಾಪಸ್ ಬಂದ್ಮೇಲೆ. ಈಗ ತಡ ಆಗಿದೆ, ಹೊರಟೆ, ಬಾಯ್ ಎಂದು ಬಾಗಿಲು ತೆರೆದಾಗ ಅವನ ಹಣೆಗೆ ಕಟಕಟ ಬಡದಿದ್ದ ಗೌತಮ್. ಹೇ ಗೌತು! ಹಣೆ ಉಜ್ಜಿಕೊಂಡು ಆಶ್ಚರ್ಯದಿಂದ ಅವನನ್ನು ನೋಡಿದ್ದ ಸಿದ್ಧಾರ್ಥ್. ಅಂಜಲಿ, ಇಲ್ಲಿ ನೋಡು, ಯಾರು ಬಂದಿದ್ದಾರೆ? ಬಹಳ ಅಪರೂಪದ ವ್ಯಕ್ತಿ. ಏನೋ ಇತ್ತ ಕಡೆ ಪಾದ ಬೀಳಿಸಿದ್ದೀಯಾ, ಬಾರೋ ಬಾ, ಆಲಂಗಿಸಿ ಬರಮಾಡಿಕೊಂಡಿದ್ದ. ಅರೆ ಅಣ್ಣ, ಏನೋ ಒಂದು ಸಣ್ಣ ಸುಳಿವು ನೀಡದೆ ಮನೆಗೆ ಬಂದಿದ್ಯಾ? ಬಾ ಕೂತ್ಕೋ, ಕುಡಿಯೋಕೆ ನೀರ್ ತರ್ತೀನಿ, ಕುತ್ಕೋ ಅಣ್ಣ. ಸಂತಸದಿಂದ ಒಳಗೂಡಿದ್ದಳು ಅವಳು. ಏನಪ್ಪ ದೊರೆ ಮೊಮ್ಮಗನೇ, ನಮ್ಮ ಮನೆಯವರೆಗೂ ನಿಮ್ ಜೀಪ್ ಬಂದಿದೆ, ಏನ್ ಸಮಾಚಾರ? ಮದುವೆ ಫಿಕ್ಸ್ ಆಯ್ತಾ ಹೇಗೆ? ಇಲ್ಲ ಯಾವುದಾದರೂ ಹುಡುಗಿ ರೋಸ್ ಹಿಡಿದು ಬಂದ್ಲಾ? ಗೌತಮ್ನನ್ನು ಕೆಣಕಿದ್ದ ಸಿದ್ಧಾರ್ಥ್. ಅವನ ಮಾತಿಗೆ ಒರಿನೋಟ ಬೀರಿದ್ದ ಗೌತಮ್. ಗೌತಮ್ ಮತ್ತು ಸಿದ್ಧಾರ್ಥ್ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಪದವಿ ಮುಗಿಸುವವರೆಗೂ ಜೊತೆಯಾಗಿದ್ದರು. ಪದವಿಯ ನಂತರ ಸಿದ್ಧಾರ್ಥ್ ಎಲ್ಎಲ್ಬಿಗೆ ಸೇರಿದರೆ ಗೌತಮ್ ಐಎಎಸ್ ಮಾಡಲು ತಯಾರಿ ನಡೆಸಿದ್ದ. ಒಳ್ಳೆಯ ಸ್ನೇಹಿತರಾಗಿದ್ದವರು ಅಂಜಲಿ ಸಿದ್ಧಾರ್ಥ್ನ ಮದುವೆಯ ನಂತರ ಬಾವಾಬಾಮೈದರಾಗಿ ದರ್ಜಿಮೆ ಪಡೆದಿದ್ದರು. ಗೌತಮ್ ಅಂಜಲಿಳ ದೊಡ್ಡಪ್ಪನ ಮಗ. ಕಾಸ ಅಣ್ಣ ಅಲ್ಲದೆ ಹೋದರೂ ಅಂಜಲಿಯ ಮುದ್ದಿನ ಅಣ್ಣನಂತೂ ಹೌದು. ತಗೋ ಅಣ್ಣ, ತಂಪಾಗುತ್ತೆ ಕುಡಿ. ನೀರಿನ ಬದಲು ನಿಂಬು ಶರಬತ್ ತಂದುಕೊಟ್ಟಳು ಅವನ ಪ್ರೀತಿಯ ತಂಗಿ. ಹಬ್ಬ ಮಚ್ ನೀಡೆಡ್ ತಂಗಿಮಾ, ಘಟಘಟನೆ ಕುಡಿದು ಕುಳಿತ. ಉಭಯ ಕುಶಲೋಪರಿಯನ್ನು ವಿಚಾರಿಸಿ ಸಿದ್ಧಾರ್ಥನ ಬಳಿ ಏನೋ ಮುಖ್ಯವಾದ ವಿಚಾರ ಪ್ರತ್ಯೇಕವಾಗಿ ಮಾತನಾಡಬೇಕು ಎಂದು ಕರೆದುಕೊಂಡು ಹುಲ್ಲು ಹಾಸಿದ್ದಲ್ಲಿಗೆ ಬಂದರು.
ಸಿದ್ದು, ಅವತ್ತು ಅಂದರೆ ಸುಮಾರು ನಾಲ್ಕು ದಿನಗಳ ಹಿಂದೆ ನನಗೊಂದು ಅಜ್ಞಾತವಾದ ಕರೆ ಬಂದಿತ್ತು. ಅವನು ಬಹಳ ಗಾಬರಿಯಿಂದ ಕರೆ ಮಾಡಿದ್ದ. ಮತ್ತೆ ತನ್ನ ಯಾರೋ ಕೊಲ್ತಾರೆ ಅಂತ ಕೂಡ ಹೇಳ್ದ. ಅವನನ್ನ ಕಾಪಾಡೋಕೆ ಅಂತಲೇ ಹೋದೆ. ಆದರೆ ನೀರಲ್ಲಿ ಶವವಾಗಿದ್ದ. ಅವನಿಗೆ ಚುಚ್ಚುಮದ್ದಿನ ಮೂಲಕ ಯಾರೋ ವಿಷಪ್ರಯೋಗ ಮಾಡಿಸಿದ್ದಾರೆ. ಈಗ ಅವನ ಜಾಡನ್ನು ಹುಡುಕಿ ಹೋದಾಗ ಸಿಕ್ಕ ಮಾಹಿತಿಯಿಂದ ಆತ ತನ್ವೀರ್ ಪಾಷಾ ಅನ್ನೋದು ತಿಳಿಯಿತು. ಜೊತೆಗೆ ಅವ ಕಡೆಯದಾಗಿ ಭೇಟಿ ನೀಡಿದ್ದು ನಿಮ್ಮ ಆಫೀಸ್ ಎಂದು ಇರುವ ವಿಚಾರ ತೆರೆದಿಟ್ಟ. ಆ ವಿಚಾರ ಕೇಳಿ ಒಮ್ಮೆ ತಲೆ ಗಿರಿ ಎಂದಿತು ಸಿದ್ಧಾರ್ಥ್ಗೆ. ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ತೊಡರಿದಂತಾಗಿತ್ತು ಅವನ ಸ್ಥಿತಿ. ತನ್ವೀರ್ ಸಾವಿನ ಹಿಂದೆ ಅಡಗಿರುವ ರಹಸ್ಯವೇನು? ಗೌತಮ್ ಮತ್ತು ಸಿದ್ಧಾರ್ಥ್ ಇದರ ಜಾಡನ್ನು ಹೇಗೆ ಪತ್ತೆ ಮಾಡುವರು? ವೀಣಾ ಸಾವಿಗೂ ತನ್ವೀರ್ ಸಾವಿಗೂ ಏನಾದರೂ ಸಂಬಂಧ ಇದೆಯೇ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.